ಸರ್, ಈಗ ನಿಮ್ಮ ಹತ್ರ ಯಾವ್ಯಾವ ಕೆಟಗರಿ ಇದಾವೆ ಸರ್?
ಸರ್ ಒಂದು ಬೀಟಲ್ ಅಂತ ಇದೆ, ಒಂದು ಶಿರೋಯಿ, ಗುಜರಿ, ಅಜ್ಮೀರಿ ಮತ್ತೆ ಕೋಟಾ ಅನ್ನೋದೊಂದಿದೆ.
ಹಾಂ, ಲೈಟ್ ಎಲ್ಲ ಬಿಟ್ಟಿದ್ರೆ ರಾತ್ರಿ ಹೊತ್ತು ಹೀಟ್ ಆಗ್ಲಿ ಅಂತಾನೆ ಏನಕ್ಕೆ?
ಹಾಂ ಸರ್, ಮರಿಗಳಿಗೆ ಸರ್, ಮರಿಗಳು ಕಾಯಿಲೆ ಬಂದಿತ್ತು ಸರ್, ಕಾಯಿಲೆ ಅಟ್ಯಾಕ್ ಆಗಿತ್ತು ಸರ್, ಪಿ ಪಿ ಆರ್ ಅಂತೇಳಿ ಮರಿ ಡೆತ್ ಅದು ಆಗಿದಾವೆ ಸರ್.
ಯಾವ ಕಾಯಿಲೆ ಸರ್ ಅದು? ಹಾಂ, ಸ್ಥಾನಕ್ಕೆ ಹೋಗಿದ್ರಲ್ಲ ಸರ್, ಮೇಕೆಗಳನ್ನೆಲ್ಲ ಚೆಕ್ ಮಾಡಿದ್ರಾ ಸರ್?
ಹಾಂ ಸರ್, ಚೆಕ್ ಮಾಡೇ ತರಬೇಕಲ್ಲಿ.
ಹಾಂ ಹಾಂ,
ಚೆಕ್ ಮಾಡಿಲ್ಲ ಅಂದ್ರೆ ಭಾಳ ಭಾಳ ಮೋಸ ಸರ್ ಅಲ್ಲಿ.
ಮೇಕೆಗಳನ್ನ ಹೆಂಗ್ ಚೆಕ್ ಮಾಡಿದ್ರಿ ಅಂತ ಯಾವನ ತೋರಿಸ್ತೀರಾ ಸರ್ ಒಂದೆರಡು?
ಹಾಂ ಸರ್, ತೋರಿಸ್ತೀವಿ.
ಹಾಂ, ಕಣ್ ಚೆಕ್ ಮಾಡ್ಬೇಕಾ ಸರ್?
ಹಾಂ ಸರ್, ಹಾಂ ಸರ್, ಕಣ್ಗಳು ಚೆಕ್ ಮಾಡ್ಬೇಕಾಗುತ್ತೆ, ಹಿಂಗೆ ವೈಟ್ ಐಸ್ ಇರಬೇಕು
ಹೆಂಗ್ ಸ್ಟಾರ್ಟ್ ಮಾಡಿದ್ರಿ ಸರ್ ಇದು?
ಸರ್. ಎನ್ ಎಲ್ ಎಂ ಸ್ಕೀಮಲ್ಲಿ ಒಂದು ಸ್ಕೀಮ್ ಇತ್ತು ಸರ್, ಎನ್ ಎಲ್ ಎಂ ಸ್ಕೀಮಲ್ಲಿ ಸೆಟ್ ಮಾಡಿದ್ದು.
ಹಾಂ,
ಮೇಕೆ ಮಾಡಬೇಕು ಅಂತೇಳಿ ಮೇಕೆ ಬ್ರೀಡಿಂಗ್ ಮಾಡ್ಬೋದು, ಲೈ ಇದರಲ್ಲಿ ಮಾಡ್ಬೋದು ಅಂತೇಳಿ ಮಾಡಿದ್ವಿ ಸರ್.
ಎಲ್ ಎಮ್ ಎಲ್ ಸ್ಕೀಮ್ ಅಂತ ಮಾಡ್ಸಿದೀನಿ ಅಂದ್ರಲ್ಲ ಸರ್, ಸರ್ ಅದು ಹೇಗೆ ಶಾಂಕ್ಷನ್ ಮಾಡಿಸ್ಕೊಂಡ್ರಿ ಸರ್?
ಹಾಂ ಸರ್,
ಹಾಂ
ಅಪ್ಲೋಡ್ ಮಾಡಿದ ಒಂದು ವರ್ಷಕ್ಕೆ ಸರ್ ಅದು ನಮಗೆ ಇದಾಗೋದು.
ಹಾಂ
ಬ್ಯಾಂಕಲ್ಲಿ ಸ್ವಲ್ಪ ಇದಿರುತ್ತೆ, ಬ್ಯಾಂಕು ಮತ್ತು ಸ್ಟೇಟ್ ಸ್ಕೀಮ್ ಅಲ್ಲ ಇದು, ಸ್ಟೇಟ್ ಗೌರ್ಮೆಂಟ್, ಹಂಗ ಸ್ವಲ್ಪ ಲೇಟ್ ಆಗುತ್ತೆ ಸರ್.
ಹಾಂ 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 ಹಾಂ
ಪರವಾಗಿಲ್ಲ, ಮಾಡ್ಬೋದು.
ಸರ್, ಏನಾನ ಕೇಳ್ತಾರ ಬ್ಯಾಂಕ್ನಾಗ ಈಗ ಇಷ್ಟು ಲಕ್ಷಕ್ಕೆ ಇಷ್ಟು ಲಕ್ಷದ ಏನಾನ? ಎಲ್ಲ ಆತ್ಮೀಯ ಬಂಧು ಮಿತ್ರರಿಗೆ ನಮಸ್ಕಾರ.
ಇರಬೇಕು ಬೇಕು ಸರ್, ಬೇಕು ಸರ್.
ಇವತ್ತು ನಾವು ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕಿನಲ್ಲಿ ಇದೀವಿ. ಇಲ್ಲಿ ಒಂದು ಕೋಟಿ ಪ್ರಾಜೆಕ್ಟ್ ನಲ್ಲಿ ಮೇಕೆ ಸಾಕಾಣಿಕೆ ಮಾಡಿದಾವೆ ಮಾಡಿದ್ದಾರೆ. ನಾಲ್ಕು ನಮೂನಿ ಮೇಕೆ ಇದೆ. ಯಾರಿಗಾನ ಮೇಕೆ ಸಾಕಾಣಿಕೆ ಮಾಡ್ಬೇಕು ಅಂತ ಅನ್ಸಿದ್ರೆ ಇವ್ರ ನಂಬರ್ ಕೊಟ್ಟಿರ್ತೀನಿ. ಮತ್ತು ಉತ್ತಮ ಗುಣಮಟ್ಟದ ಮೇಕೆಗಳು ಸಿಗ್ತವೆ. ಇವ್ ಇದ್ರ ಬಗ್ಗೆ ನಿಮಗೆ ಪೂರ್ತಿಯಾಗಿ ವಿವರಣೆ ತಿಳಿಸ್ಕೊಡ್ತೀನಿ. ಅಲ್ಲೇ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬರ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬರ್ ಮಾಡ್ಕೊಳ್ರಿ. ಹಾಗೆ ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ನಿಮ್ಮ ಆತ್ಮೀಯ ಬಂಧು ಮಿತ್ರರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ.
ಸರ್ ಬನ್ನಿ.
ನಮಸ್ತೆ ಸರ್, ಒಂದ್ ಸ್ವಲ್ಪ ನಿಮ್ ಕಿರುಪರಿಚಯ ಮಾಡ್ಕೊಡ್ತೀರಾ?
ನಮಸ್ತೆ ಸರ್. ಸರ್ ನಮ್ಮದು ಚಿತ್ರದುರ್ಗ ಜಿಲ್ಲೆ, ಹೊಳಲ್ಕೆರೆ ತಾಲೂಕು, ಚಿಕ್ಕಜಾಜೂರ್ ನಿಯರ್ ಚಿಕ್ಕಂದವಾಡಿ ಗ್ರಾಮ ಸರ್.
ಎಷ್ಟು ಮೇಕೆಗಳಿದಾವೆ ಸರ್?
ಸರ್ ನಮ್ಮಲ್ಲಿ ಇವಾಗ ಒಂದು ಐವತ್ತು ಮೇಕೆಗಳಿದ್ದಾವೆ.
ಹಾ
ನಾನ್ನೂರು ಮೇಕೆಗಳು ತಂದಿದ್ವಿ, ಸ್ವಲ್ಪ ಸೇಲ್ ಮಾಡಿದ್ವಿ, ಸ್ವಲ್ಪ ಹೊರಗಡೆ ಆಡೋಕೆ ಹೋಗಿದ್ದಾವೆ. ನಲವತ್ತು ಮೇಕೆ ಇದಾವೆ ಸರ್ ಇವಾಗ ಶೆಡ್ಡಲ್ಲಿ.
ಸರ್, ಆಮೇಲೆ ಈಗ ನೀವು ಮೇಕೆನ ಶೆಡ್ಡಲ್ಲೂ ಸಾಕ್ತೀರಾ, ಹೊರಗಡೆನೂ ಹೊಡ್ಕೊಂಡು ಹೋಗ್ತೀರಾ ಸರ್?
ಸರ್ ಶೆಡ್ಡಲ್ಲೇ ಸಾಕೋದು, ಹೊರಗಡೆ ಸ್ವಲ್ಪ ಒಂದು ಒಂದು ಗಂಟೆ ಎರಡು ಗಂಟೆ ಬಿಡ್ತೀವಿ ಸರ್ ಅಷ್ಟೇ.
ಅಷ್ಟೇ ಸರ್, ಒಂದ್ ಗಂಟೆ ಎರಡು ಗಂಟೆ, ಒಂದೇ ಎರಡು ಗಂಟೆ ಬಿಟ್ರೆ ಪ್ರತಿದಿನ ಶೆಡ್ಡಲ್ಲೇ ಇರ್ತವೆ
ಹಾಂ ಸರ್, ಒಂದು ಗಂಟೆ ಎರಡು ಗಂಟೆ ಬಿಡ್ತೀವಿ. ಹಾಂ, ಪ್ರತಿದಿನ ಶೆಡ್ಡಲ್ಲೇ ಇರ್ತವೆ ಸರ್.
ಸರ್. ಈಗ ನಿಮ್ಮ ಹತ್ರ ಯಾವ್ಯಾವ ಕೆಟಗರಿ ಇದಾವೆ ಸರ್?
ಸರ್ ಒಂದು ಬೀಟಲ್ ಅಂತ ಇದೆ, ಒಂದು ಶಿರೋಯಿ, ಗುಜರಿ, ಅಜ್ಮೀರಿ ಮತ್ತು ಕೋಟಾ ಅನ್ನೋದೊಂದಿದೆ.
ಹಾಂ ಸರ್, ತೋರಿಸ್ತೀರಾ ಸರ್ ಅವು ಮರಿಗಳನ್ನ?
ಹಾಂ ತೋರಿಸಿ ಸರ್.
ಹಾಂ,
ಸರ್ ಇದು ಗುಜರಿ ಅಂತೇಳಿ ಇದು.
ಇದು ಗುಜರಿ ಸರ್ ಇದು.
ಹಾಂ ಗುಜರಿ ಸರ್, ಇದು ಇದು ಗುಜರಿ, ಎರಡು ಇದಾವಲ್ಲ ಗುಜರಿ ಇದು.
ಹಾಂ, ಇವ್ ಇವೆರಡು ಅವೆರಡು ಗುಜರಿ ಸರ್.
ಹಾಂ ಸರ್, ಗುಜರಿ ಗುಜರಿ ಇದು
ಹಾಂ ಸರ್, ಮೂಲತಃ ಎಲ್ಲೇ ಸರ್ ಇವು?
ಸರ್. ಇದು ರಾಜಸ್ಥಾನ್.
ಇದು ರಾಜಸ್ಥಾನ್ ಸರ್.
ಹಾಂ ರಾಜಸ್ಥಾನ್ ಸರ್.
ಹ್ಞೂ, ಆಮೇಲೆ ಸರ್ ಇದು ಇದು ಬೀಟಲ್ಲ?
ಸರ್ ಇದು ಬೀಟಲ್ ಇದು. ಹಾಂ ಬೀಟಲ್ ಸರ್, ಇದು ರಾಜಸ್ಥಾನದಿಂದಲೇ ತಂದಿರೋದು ಸರ್ ನಾವು.
ಹಾಂ, ನೀವು ರಾಜಸ್ಥಾನದಿಂದಾನೇ ತಂದಿದ್ದು ಸರ್?
ಹಾಂ ಸರ್, ಹಾಂ ಸರ್, ಇದು ಇದು ಪಂಜಾಬ್ ಸರ್. ಬೀಟಲ್ ಅಂದರೆ ಪಂಜಾಬ್ ಇದು, ನಾವು ರಾಜಸ್ಥಾನದಿಂದ ತಂದಿರೋದು
ಹಾಂ ಸರ್, ಮತ್ತಿನ್ಯಾವ ಇದಾವೆ ಸರ್?
ಸರ್. ಇದು ಗುಜರಿ ಇದು.
ಇದು ಸರ್?
ಹಾಂ ಗುಜರಿ.
ಹಾಂ ಸರ್,
ಇದು ಮೌಳಿ ಸರ್, ಮೌಳಿ ಇದು.
ಮೌಳಿ.
ಹಾಂ ಮೌಳಿ
ಆಮೇಲೆ ಸರ್
ಸರ್. ಶಿರೋಯಿ, ಶಿರೋಯಿ ಇಲ್ಲಿ ಇಲ್ಲಿದೆ ಸರ್, ಶಿರೋಯಿ.
ಇದು ಶಿರೋಯಿ ಸರ್.
ಹಾಂ ಸರ್, ಶಿರೋಯಿ.
ಸರ್ ಅದು ಬ್ಲಾಕ್ ಕಲರ್ ಇದೆಯಲ್ಲ ಅದು ಸರ್?
ಅದು ಬೀಟಲ್ ಸರ್ ಅದು.
ಅದು ಬೀಟಲ್ಲೇ.
ಹಾಂ ಬೀಟಲ್ ಸರ್ ಅದು, ಬೀಟಲ್ ಅದು.
ಹಾಂ ಹಾಂ
ಸರ್ ಅಜ್ಮೀರಿ ಅದು.
ಇದು ಅಜ್ಮೀರಿ ಸರ್?
ಅಜ್ಮೀರಿ ಸರ್.
ಹಾಂ ಹಾಂ
ರಾಜಸ್ಥಾನಲ್ಲಿ ಅಜ್ಮೀರಿ ಅಂತ ಊರಿದೆ, ಅದ್ ಅದೇ ಹೆಸರಿಟ್ಟಿದ್ದಾರೆ ಅಜ್ಮೀರಿ ಅಂತ.
ಹಾಂ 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 sir.
ಶಿರೋಯಿ ಮೇಕೆ ಇದು, Sirohi pure quality Sirohi sir ಇದು.
ಹಾಂ
ಇದು ರಾಜಸ್ಥಾನ ತಂದಿರೋದೇ ಇದು.
ಹಾಂ ಸರ್.
ಇದು ಸರ್ ಒಂದು ವರ್ಷಕ್ಕೆ ಒಂದು ಕ್ವಿಂಟಲ್ ಬರುತ್ತೆ ಸರ್ ಅದು, ಚೆನ್ನಾಗಿ ಸಾಕೊಂಬಿಟ್ರೆ ಒಂದು ಕ್ವಿಂಟಲ್ ಬರುತ್ತೆ ಸರ್ ಇದು.
ಚೆನ್ನಾಗಿ ಸಾಕಿದ್ರೆ ವರ್ಷಕ್ಕೆ ಒಂದು ಕ್ವಿಂಟಲ್ ಬರುತ್ತೆ. ಹಾಂ ಹಾಂ ಸರ್ ಇವೆಲ್ಲ
ಸರ್ ಇದು ಅಜ್ಮೀರಿ ಸರ್, ಇದು ಅಜ್ಮೀರಿ, ಇದು ಗುಜರಿ, ಅದು ಶಿರೋಯಿ, ಅದು ಅದು ಅಜ್ಮೀರಿ ಸರ್.
ಇದು ಅಜ್ಮೀರಿ, ಹಾಂ ಗುಜರಿ, ಅದು ಶಿರೋಹಿ.
ಅವೆರಡು ಅಜ್ಮೀರಿ ಅವು.
ಹಾಂ ಸರ್, ಅತಿ ಹೆಚ್ಚಾಗಿ ಏನು ಮೇವು ಬೇಕಾಗಲ್ಲ ಸರ್?
ಇಲ್ಲ ಇಲ್ಲ ಸರ್, ಮೇವೇನು ಜಾಸ್ತಿ ಬೇಕಾಗಿಲ್ಲ ಸರ್.
ಹಾಂ
ಅದಕ್ಕೆ ಸರ್ ಫುಡ್ ಮೇಂಟೈನ್ ಮಾಡ್ಬೇಕಾಗುತ್ತೆ.
ಹಾಂ ಹಾಂ
ಈಗ ಅದು ಒಂದು ಕ್ವಿಂಟಲ್ ಬರುತ್ತೆ ಅಂತ ಹೇಳಿದ್ನಲ್ಲ, ಡೈಲಿ ಅದಕ್ಕೆ ಮೆಕ್ಕೆಜೋಳ ಒಂದು ಕೆ ಜಿ, ಒಂದು ಅರ್ಧ ಕೆ ಜಿ ಅಂತೂ ಬೇಕೇ ಬೇಕು ಸರ್ ಅದಕ್ಕೆ.
ಹಾಂ
ಡೈಲಿ ಒಂದು ಅರ್ಧ ಕೆ ಜಿ ಮೆಕ್ಕೆಜೋಳ ಕೊಟ್ಟರೆ ಒಂದು ವರ್ಷ ಸಾಕಿದ್ರೆ ಒಂದು ಕ್ವಿಂಟಲ್ ಬರುತ್ತೆ ಸರ್ ಅದು ಮರಿ.
ಹಾಂ ಹಾಂ ಒಂದು ವರ್ಷ ಸಾಕಿದ್ರೆ ಒಂದು ಕ್ವಿಂಟಲ್ ಬರುತ್ತೆ ಸರ್.
ಹಾಂ ಸರ್, ಹಾಂ ಸರ್.
ಅಂದರೆ ಮೇಕೆ ಸಾಕಾಣಿಕೆ ಮಾಡೋರಿಗೆ ಏನು ತೊಂದರೆ ಆಗಲ್ಲ ಸರ್ ಹಂಗಾರೆ?
ಇಲ್ಲ ಸರ್, ತೊಂದರೆ ಏನಾಗೋದಿಲ್ಲ. ಅದಕ್ಕೇನು ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು ಸರ್. ಫುಡ್ಡು, ಮೇ ರಾಗಿ ಹುಲ್ಲು, ಸೈಲೇಜು ಅದನ್ನೆಲ್ಲ ಹಾಕ್ಬೇಕು
ಸರ್ ಒಂದೇ ಒಂದು ಟಗರ್ ಇದೆಯಲ್ಲ ಸರ್?
ಹಾಂ ಸರ್, ಒಂದು ಟಗರು ಇದೆ ಸರ್ ಅದು.
ಹಾಂ
ಈಗ ನೆಕ್ಸ್ಟ್ ನೂರು ಟಗರು ಮಾಡಬೇಕು ಅಂತ ಇದೆ ಸರ್. ನೆಕ್ಸ್ಟ್ ಇನ್ನೊಂದು ಹದಿನೈದು ದಿವಸದಲ್ಲಿ ನೂರು ಟಗರು ಮರಿ ತರ್ತೀನಿ
ಹಾಂ ಸರ್. ಸರ್ ಎಲ್ಲಿಂದ ತಂದ್ರಿ ಟಗರ್ ಇದು?
ಸರ್. ಇದು ಚಿತ್ರದುರ್ಗ ಸರ್.
ಹಾಗೆಲ್ಲ ಏನಕ್ಕೆ ಹಾಕಿರ ಸರ್ ಕಿವಿಗಳಿಗೆ?
ಸರ್ ಎಲ್ಲ ಇನ್ಸೂರೆನ್ಸ್ ಸರ್ ಅದು.
ಇನ್ಸೂರೆನ್ಸ್ ಮಾಡ್ಸಿದ್ರಾ ಸರ್?
ಹಾಂ, ಇನ್ಸೂರೆನ್ಸ್ ಮಾಡಿಸಿದೆ ಸರ್.
ಒಂದೊಂದು ಮರಿಗೆ ಇಷ್ಟಿಷ್ಟು ಅಂತ ಸರ್?
ಹಾಂ ಸರ್, ಹಾಂ ಸರ್, ಹಾಂ ಸರ್, ಬ್ಯಾಂಕಲ್ಲೇ.
ಸರ್ ಅದು ಎಲ್ಲಿ ಬ್ಯಾಂಕಲ್ಲೇ ಸರ್? ಹಾಂ, ಒಂದೊಂದು ಮರಿಗೆ ಇನ್ಸೂರೆನ್ಸ್ ಆಗಿದೆ ಸರ್.
ಹಾಂ, ಎಲ್ಲ ಮರಿಗೂ ಇನ್ಸೂರೆನ್ಸ್ ಆಗಿದೆ ಸರ್.
ಆಮೇಲೆ ಸರ್ ಅವರೇ ಬರ್ತಾರಾ?
ಹಾಂ, ಬರ್ತಾರೆ ಸರ್, ಬರ್ತಾರೆ. ಅಕಸ್ಮಾತ್ ಡೆತ್ ಆಯಿತು ಅಂತಂದರೆ ಅದು ಇನ್ಸೂರೆನ್ಸ್ ಪೇಮೆಂಟ್ ಬರುತ್ತೆ ಸರ್.
ಹಾಂ ಹಾಂ ಪೇಮೆಂಟ್ ಬರುತ್ತೆ ಸರ್.
ಹಾಂ ಸರ್,
ಅದಕ್ಕೊಂದು ನಂಬರ್ ಕೊಟ್ಟು ಹೋಗ್ತಾರಾ ಸರ್?
ಹಾಂ ಸರ್, ನಂಬರ್ ಕೊಟ್ಟಿದ್ದಾರೆ. ಎಲ್ಲ ಎಲ್ಲ ಕಿವಿಗೂ ಟ್ಯಾಗ್ ಹಾಕಿದ್ದಾರೆ
ಎಲ್ಲ ಟೋಟಲ್ ಎಲ್ಲವೂ ಇನ್ಸೂರೆನ್ಸ್ ಆಗಿದಾವೆ ಸರ್.
ಸರ್. ಎಲ್ಲವೂ ಇನ್ಸೂರೆನ್ಸ್ ಆಗಿದೆ ಸರ್. ಇದು ಎನ್ ಎಲ್ ಎಂ ಸ್ಕೀಮ್ ಅಲ್ಲ sir, national life stock mission ಅಂತೇಳಿ, ಆ ಸ್ಕೀಮಿಂದನೇ ಆಗಿದೆ ಸರ್.
ಹಾಂ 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 ಆಗಿದೆ. ಹಾಂ ಸರ್, ಎಲ್ಲಿ ಲೋನ್ ಆಗಿರ್ತದೋ ಅದೇ ಬ್ಯಾಂಕ್ನವರೇ ಬರ್ತಾರಾ ಸರ್?
ಹಾಂ ಸರ್, ಆಗಿದೆ. ಹಾಂ ಸರ್, ಅದೇ ಬ್ಯಾಂಕಿಂದನೇ ಮಾಡಿಸ್ಕೊಡ್ತಾರೆ ಸರ್.
ಹಾಂ
ಅವರೇನೆ ಮಾಡಿಸ್ಕೊಡ್ಬೇಕು ಸರ್ ಈ ಸ್ಕೀಮಲ್ಲಿ ಹಂಗಿದೆ.
ಹಾಂ ಹಾಂ ಸರ್ ಎಲ್ಲ ಲೈಟ್ಗಳನ್ನೆಲ್ಲ ಎಷ್ಟು ಲೈಟ್ ಎಲ್ಲ ಬಿಟ್ಟಿದ್ರೆ ರಾತ್ರಿ ಹೊತ್ತು ಹೀಟ್ ಆಗ್ಲಿ ಅಂತಾನೆ ಏನಕ್ಕೆ?
ಹಾಂ ಸರ್, ಮರಿಗಳಿಗೆ ಸರ್, ಮರಿಗಳು ಸ್ವಲ್ಪ ಚಳಿಗಾಲ ಅಲ್ಲ ಸರ್ ಇದು, ಸ್ವಲ್ಪ ಹೀಟ್ ಆಗಲಿ ಅಂತೇಳಿ ಸರ್.
ಹಾಂ ಹಾಂ ಸರ್ ಎಷ್ಟು ಕ್ಯಾಂಡ್ಲ್ ಸರ್ ಅವು?
ಸರ್ ಇನ್ನೂರು ಕ್ಯಾಂಡ್ಲು.
ಇನ್ನೂರು ಕ್ಯಾಂಡ್ಲ ಸರ್?
ಹಾಂ ಸರ್, ಇನ್ನೂರು ಕ್ಯಾಂಡ್ಲು.
ಹಾಂ ಹಾಂ ಸರ್ ಅವಕ್ಕೆಲ್ಲ ಎಗ್ರಿ ಗಿಗ್ರಿ ಏನು ಹೊಡಿಯೋದು ಗಿಡಿಯೋದು ಮಾಡಲ್ವಾ?
ಇಲ್ಲ ಇಲ್ಲ ಸರ್, ಹೊಡೆಯೋದಿಲ್ಲ. ಅದಕ್ಕೆಲ್ಲ ಮರಿಗಳು ಬಿಟ್ಟಿರುತ್ತೆ ಸರ್ ಅದಕ್ಕೆಲ್ಲ.
ಹಾಂ ಹಾಂ ಮರಿಗಳಿಗೆ ಅಷ್ಟೇ ಅವು.
ಹಾಂ, ಮರಿಗಳಿಗೆ ಅಷ್ಟೇ ಸರ್.
ಹಾಂ ಹಾಂ ಸ್ವಲ್ಪ ಏನಂದ್ರೆ ಈ ಚಳಿಗಾಲದಲ್ಲಿ ಮರಿಗಳು ಒಂದ್ ಸ್ವಲ್ಪ ಹೀಟ್ ಆಗಿರ್ಲಿ ಅಂತ.
ಹೌದು ಸರ್, ಹೌದು.
ಹ್ಮ್ ಸರ್ ನಿಮ್ಮ ಅದರಲ್ಲಿ ಯಾವಕಾನ ಮೇಕೆಗಳಿಗೆ ಅತಿ ಹೆಚ್ಚಾಗಿ ಕಾಯಿಲೆ ಬಂತ ಸರ್?
ಕಾಯಿಲೆ ಬಂದಿತ್ತು ಸರ್, ಕಾಯಿಲೆ ಅಟ್ಯಾಕ್ ಆಗಿತ್ತು ಸರ್, ಪಿ ಪಿ ಆರ್ ಅಂತೇಳಿ
ಯಾವ ಕಾಯಿಲೆ ಸರ್ ಅದು? ಹಾಂ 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 ಸರ್ ಏನು ಅವಾಗ ಪೊಸಿಷನ್ ಏನು ತಗೊಂಡ್ರಿ?
ಸರ್. ಪೊಸಿಷನ್ನು ಅದು ಸರ್, ಇನ್ನು ಅಟ್ಯಾಕ್ ಆಗೋಕ್ಕಿಂತ ಮುಂಚೆನೇ ಕೊಡ್ಬೇಕು ಸರ್ ಅದು. ನಮ್ಗೆ ಗೊತ್ತಾಗ್ಲಿಲ್ಲ ಫಸ್ಟ್ ಟೈಮು, ಹಂಗಾಗಿ ಅದು ಅಟ್ಯಾಕ್ ಆಗ್ಬಿಡ್ತು ಸರ್.
ಹಾಂ ಹಾಂ
ಹಂಗಾಗಿ ಅದು ಸ್ವಲ್ಪ ಲೇಟ್ ಆಯ್ತು ಸರ್ ಅದು, ಮತ್ತೆ ವಾಸಿ ಮಾಡೋದಕ್ಕೆ ಲೇಟ್ ಟೈಮ್ ತಗೊಂತು.
ಅಂತ
ಹಂಗಾಗಿ ಒಂದು ಹತ್ತು ಮರಿ ಡೆತ್ ಅದು ಆಗಿದಾವೆ ಸರ್ ನಮ್ಮವು.
ನಿಮ್ಮವು ಆಗಿದಾವೆ.
ಆಗಿದೆ ಸರ್, ಒಂದು ಹತ್ತು ಮರಿ ಡೆತ್ ಆಗಿದಾವೆ.
ಹಾಂ ಅದು ಇನ್ಸೂರೆನ್ಸ್ ಕ್ಲಿಯರ್ ಆಯ್ತಾ ಸರ್? ಅದ್ರದ್ದು ಕ್ಲಿಯರ್ ಆಗುತ್ತೆ, ತೊಂದರೆ ಇಲ್ಲ.
ಇನ್ಸೂರೆನ್ಸ್ ಕ್ಲಿಯರ್ ಆಗುತ್ತೆ ಸರ್, ಅದಕ್ಕೇನು ತೊಂದರೆ ಇಲ್ಲ ಸರ್, ಆಗುತ್ತೆ ಆಗುತ್ತೆ
ಒಂದೊಂದು ಏನೇನು ಕೆ ಜಿ ಬರ್ಬೋದು ಸರ್?
ಸರ್. ಒಂದು ಹದಿನೈದು ಕೆ ಜಿಯಿಂದ ನಲವತ್ತು ಕೆ ಜಿವರೆಗೂ ಇದೆ ಸರ್, ನಲವತ್ತು ಕೆ ಜಿವರೆಗೂ ಇದೆ.
ಹದಿನೈದು ಕೆ ಜಿಯಿಂದ ನಲವತ್ತು ಕೆ ಜಿವರೆಗೂ ಇದಾವೆ ಸರ್.
ಹಾಂ
ನೀವೀಗ ರಾಜಸ್ಥಾನಕ್ಕೆ ಹೋಗಿದ್ರಲ್ಲ ಸರ್, ಮೇಕೆಗಳನ್ನೆಲ್ಲ ಚೆಕ್ ಮಾಡಿದ್ರಾ ಸರ್?
ಹಾಂ ಸರ್, ಚೆಕ್ ಮಾಡೇ ತರಬೇಕಲ್ಲಿ.
ಹಾಂ ಹಾಂ
ಚೆಕ್ ಮಾಡಿಲ್ಲ ಅಂದ್ರೆ ಭಾಳ ಭಾಳ ಮೋಸ ಸರ್ ಅಲ್ಲಿ.
ಮೋಸ ನಿಮಗೇನಾನ ಮೋಸ ಆಯ್ತಾ ಸರ್?
ಹಾಂ, ಭಾಳ ಮೋಸ ಆಯಿತು ಸರ್. ಫಸ್ಟ್ ಟೈಮ್ ಆಗಿತ್ತು ಮೋಸ.
ಹಾಂ ಹಾಂ
ಪೇಮೆಂಟ್ ಇಸ್ಕೊಳೋವರೆಗೂ ಭಾಳ ಇದು ಮಾಡ್ತಾರೆ ಸರ್.
ಹಾಂ ಹಾಂ
ಪೇಮೆಂಟ್ ಇಸ್ಕೊಂಡ್ಮೇಲೆ ಅವ್ರು ನಮಗೆ ಕೈಗೆ ಸಿಗೋದಿಲ್ಲ. ಅಲ್ಲಿ ಎಲ್ಲಿ ಹುಡುಕ್ತೀರಿ ಸರ್, ಇಲ್ಲಿಂದ ಎರಡು ಸಾವಿರ ಕಿಲೋಮೀಟರ್ ದೂರ.
ಹೌದು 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 ಸರ್.
ಹಾಂ
ಸರ್ ಈಗ ಅಲ್ಲಿ ಮೇಕೆಗಳನ್ನ ಹೆಂಗ್ ಚೆಕ್ ಮಾಡಿದ್ರಿ ಅಂತ ಯಾವನ ತೋರಿಸ್ತೀರಾ ಸರ್ ಒಂದೆರಡು?
ಹಾಂ ಸರ್, ತೋರಿಸ್ತೀವಿ
ಹಾಂ ತೋರಿಸಿ.
ಸರ್. ಅದು ಮೇಕೆ ಹೆಲ್ತಿ ಆಗಿರ್ಬೇಕಂದ್ರೆ ಕಣ್ಣುಗಳು ಚೆಕ್ ಮಾಡ್ಬೇಕಾಗುತ್ತೆ.
ಮೇಕೆಲ್ ಕಣ್ಣು ಚೆಕ್ ಮಾಡ್ಬೇಕಾ sir?
ಹಾಂ ಸರ್, ಹಾಂ ಸರ್, ಕಣ್ಣುಗಳು ಚೆಕ್ ಮಾಡ್ಬೇಕಾಗುತ್ತೆ. ಹಿಂಗೆ ವೈಟ್ ಐಸ್ ಇರಬೇಕು. ಹಾಂ ಹಾಂ ಸರ್, ಹಾಂ ವೈಟ್ ಇರಬೇಕು, ರೆಡ್ ಇರಬಾರ್ದು.
ವೈಟ್ ಐಸ್ ಸರ್, ವೈಟ್ ಇರಬೇಕು. ಹಾಂ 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 ಹಾಂ
ಆಮೇಲಿಂದ ಕಿವಿಗಳು ಇದಿರ್ಬೇಕು ಸರ್, ಅದು ಒರಿಜಿನಲ್ ಅಂತ ಅಂದರೆ ಸ್ವಲ್ಪ ಕಿವಿಗಳು ಲಾಂಗ್ ಇರಬೇಕು, ಬಿಟಲ್ ಅಂತ ಚೆಕ್ ಮಾಡೋದಕ್ಕೆ.
ಹಾಂ ಹ್ಞೂ ಹ್ಞೂ ಲಾಂಗ್ ಇರಬೇಕು. ಹಾಂ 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 ಲಕ್ಷಣ ಆಗಿದೆ ಸರ್.
ಮುಖಗಳು ಹಿಂಗಿರ್ಬೇಕು, ಲಕ್ಷ ಲಕ್ಷಣವಾಗಿರ್ಬೇಕು ಸರ್, ಲಕ್ಷಣವಾಗಿರ್ಬೇಕು.
ಹಾಂ ಹ್ಞೂ ಸರ್. ಆಮೇಲೆ ನಡ ಹಿಡ್ದು ಏನು ನೋಡಲ್ಲ ಸರ್ ಇದನ್ನ?
ಇಲ್ಲ ಸರ್, ನಡ ಹಿಡ್ದೆ ನೋಡೋದಿಲ್ಲ ಸರ್.
ಹಾಂ ಹಾಂ ಹಾಂ
ಅದು ಹೆಲ್ತಿಯಾಗಿ ಓಡಾಡಬೇಕು, ಮೆಲ್ಕ್ ಹಾಕ್ಬೇಕು ಸರ್, ಮೇವು ಮೇವು ತಿಂದ ಮೇಲೆ ಮೆಲ್ಕ್ ಹಾಕ್ಬೇಕು.
ಓಡಾಡಬೇಕು. ಹಾಂ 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 ಈಗ ನಿಮ್ಮ ಹತ್ರ ಬ ನಮ್ಮ ಸಬ್ಸ್ಕ್ರೈಬರ್ ಕೇಳಿದ್ರೆ ಮರಿಗಳು ಮತ್ತೆ ಸಿ ಓತಗಳು ಎರಡು ಸಿಗ್ತವೆ ಸರ್?
ಹಾಂ, ಎಲ್ಲ ಎಲ್ಲ ಸಿಗುತ್ತೆ ಸರ್, ಸಿಗುತ್ತೆ, ಎರಡು ಸಿಗುತ್ತೆ ಸರ್.
ಗಂಡು ಹೆಣ್ಣು ಎರಡು ಸಿಗುತ್ತೆ ಸರ್. ಎಲ್ಲ ಎಷ್ಟೆಷ್ಟು ತಿಂಗಳು ಮರಿ ಸರ್ ನಿಮ್ಮ ಹತ್ರ ಇರೋದು?
ಸರ್ ನಮ್ಮ ಹತ್ರ ಮೂರು ತಿಂಗಳು ಮರಿಯಿಂದ ಒಂದು ವರ್ಷದ ತನಕ ಇದೆ ಸರ್, ಒಂದು ವರ್ಷದ ತನಕನೂ ಇದೆ
ಮೂರು ತಿಂಗಳಿಂದ ಒಂದು ವರ್ಷದ ತನಕನೂ ಇದಾವೆ. ಹಾಂ ಹಾಂ ನೀವು ಕೊಟ್ರೆ ಯಾವ ಥರ ಕೊಡ್ತೀರಾ ಸರ್? ತೂಕದ ಲೆಕ್ಕ ಕೊಡ್ತೀರಾ ಅಥವಾ?
ಸರ್. ತೂಕದ ಲೆಕ್ಕನೂ ಕೊಡ್ತೀವಿ, ಲೈವ್ ವೆಯ್ಟು ಕೊಡ್ತೀವಿ ಸರ್, ಲೈವಲ್ಲಿ ಕೊಡ್ತೀವಿ.
ಹಾಂ ಲೈವಲ್ಲಿ ಉಂಡಾಗುತ್ತಿ.
ಹಾಂ ಸರ್, ಉಂಡಾಗುತ್ತಿ ಸರ್.
ಹಾಂ ಹಾಂ ಸರ್ ಇವನ್ನೆಲ್ಲ ಆ ರಾಜ್ಯದಿಂದಾನೇ ತಂದಿರೋದಾ?
ಹಾಂ ಸರ್, ರಾಜಸ್ಥಾನದಿಂದ ತಂದಿರೋದು ಇವಾಗ.
ಹೌದು, ಇಲ್ಲೇ ಯಾವ ಲೋಕಲಲ್ಲಿ ತಂದಿಲ್ಲ ಸರ್?
ಹಾಂ ಸರ್, ರಾಜಸ್ಥಾನ. ಲೋಕಲಲ್ಲಿ ಯಾವ ತಂದಿಲ್ಲ ಸರ್, ನೆಕ್ಸ್ಟ್ ಲೋಕಲ್ ಮಾಡೋಣ ಅಂತ ಇದ್ದೀವಿ.
ಹಾಂ ಹಾಂ
ಸದ್ಯಕ್ಕೆ ರಾಜಸ್ಥಾನದಿಂದನೇ ಇರೋದು ಸರ್.
ಎಲ್ಲ ರಾಜಸ್ಥಾನದಿಂದಾನೇ ಇರೋದು ಸರ್.
ಹೌದು ಸರ್, ಹೌದು
ಹಾಂ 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 ಸರ್ ಈಗ ಟೋಟಲ್ ಎಷ್ಟು ಮಾರಿದ್ದೀನಿ ಅಂದ್ರಿ ಸರ್?
ಸರ್. ಟೋಟಲ್ ಒಂದು ಮುನ್ನೂರು ಮರಿ ಮಾರಿದ್ದೀವಿ ಸರ್ ಇವಾಗ.
ಹಾಂ ಸ್ಟಾರ್ಟಿಂಗು ಸ್ಟಾರ್ಟಿಂಗ್ ಎಷ್ಟೊಂದು ಹಾಕೊಂಡಿದ್ರಿ ಸರ್ ಮರಿನ?
ಸರ್ ಸ್ಟಾರ್ಟಿಂಗು ನಾನ್ನೂರೈವತ್ತು ಐನೂರು ಮರಿ ತಂದಿದ್ದೀವಿ ಸರ್, ಮುನ್ನೂರು ಮಾರಿದ್ದೀವಿ ಸರ್.
ಈಗ ಮುನ್ನೂರು ಮಾರಿದ್ದೀರಾ ಸರ್? ಹಾಂ
ಈಗ ಇನ್ನಿದ್ದ ಸ್ವಲ್ಪ ಹೊರಗಡೆ ಹೋಗಿದ್ದಾವೆ ಮೇಯೋದಕ್ಕೆ, ಇನ್ನಿದ್ದ ಶೆಡ್ಡಲ್ಲಿ ಇದಾವೆ ಸರ್.
ಹಾಂ ಈಗ ನಿಮ್ಮ ಹತ್ರ ಓತ ಎಷ್ಟಿದಾವೆ ಸರ್?
ಸರ್ ಓತಾ ಒಂದು ಐ ಒಂದು ಐವತ್ತಿದಾವೆ ಸರ್.
ಹೆಣ್ಣು ಸರ್?
ಹೆಣ್ಣು ಹೆಣ್ಣು ನೂರು ನೂರು ಚಿಲ್ಲರೆ ಇದಾವೆ ಸರ್.
ಸರ್ ಈಗ ಏನಾನ ಯಾರಾನ ಬೀಡಿಂಗಿಗೆ ತಗೊಂಡೋಗ್ತೀನಿ ಅಂತಂದ್ರೆ ನಿಮ್ ತಗ ಹೆಣ್ಣು ಮರಿ ಒಂದು ಹತ್ತು ತಗೊಂಡ್ರು ಅಂದ್ರೆ ಒಂದು ಓತ ಎಷ್ಟು ತಗೋಬೇಕಾಗುತ್ತೆ ಸರ್?
ಹಾಂ ಸರ್. ಸರ್ ಹತ್ತು ತಗೊಂಡ್ರೆ ಒಂದು ಓತ ಬೇಕಾಗುತ್ತೆ ಒಂದು ಒಂದು ಓತ ಇಪ್ಪತ್ತಕ್ಕೊಂದು ಒಂದು ಇಪ್ಪತ್ತಕ್ಕೊಂದಾದ್ರೆ ನಡೆಯುತ್ತೆ ಸರ್, ಇಪ್ಪತ್ತಕ್ಕೊಂದಾದ್ರೆ ನಡೆಯುತ್ತೆ.
ಒಂದು ಓತ ಬೇಕಾಗುತ್ತೆ ಸರ್. ಹಾಂ ಸರ್ ಯಾವ್ದು ಬೇಕಾದ್ರೆ ಇಪ್ಪತ್ತಕ್ಕೊಂದಾದ್ರೂ ನಡೀತತೆ. ಹಾಂ ಹಾಂ ಸರ್ ಈಗ ಯಾವ್ದಾನ ನಿಮ್ಮ ಹತ್ರ ಯಾವ ಹೆಣ್ಣು ಮೇಕೆ ತಗೊಂಡ್ರು ಯಾವ್ದು ಬೇಕಾದ್ರೂ ಓತ ತಗೊಂಡೋಗಿ ಕ್ರಾಸಿಂಗ್ ಮಾಡಿಸ್ಕೋಬೋದಾ?
ಮಾಡಿಸ್ಬೋದು ಸರ್, ಮಾಡಿಸ್ಬೋದು ಮಾಡಿಸ್ಬೋದು. ಬೀಟೆಲ್ ಕ್ರಾಸ್ ಮಾಡ್ಸಿದ್ರೆ ಬೀಟೆಲ್ಲು ಬೀಟೆಲ್ಲ ಕ್ರಾಸ್ ಮಾಡಿ ಚೆನ್ನಾಗಿ ಒಳ್ಳೇದು ಸರ್,
ಹಾಂ ಹಾಂ ಅದೇ ಅದರದಿಂದ ಆದ್ರೆ ಮರಿ ಒಳ್ಳೆ ಉತ್ತಮ ಮರಿ ಬರುತ್ತೆ.
ಒಳ್ಳೆ ಉತ್ತಮ ಉತ್ತಮ ಬರುತ್ತೆ ಸರ್ ಅದು.
ಹಾಂ
ಜವರಿಗೂ ಇದಕ್ಕೂ ಸರ್ ಗ್ರೋತಿಂಗ್ ಚೆನ್ನಾಗಿ ಬರುತ್ತೆ.
ಹ್ಮ್ ಹ್ಮ್
ಬೀಟೆಲ್ ಅಂತಂದ್ರೆ ಅದು ತಿಂಗಳಿಗೆ ಐದು ಕೆ ಜಿ ಊಟ ಮರಿನೇ ಐದು ಕೆ ಜಿ ಇರುತ್ತೆ ಸರ್ ಅದು ಬೀಟೆಲ್ ಮರಿದು.
ಹಾಂ ಹಾಂ ಸರ್ ಆಮೇಲೆ ಈಗ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯ್ತು ಸರ್ ನಿಮ್ಮದು?
ಸರ್ ಸ್ಟಾರ್ಟ್ ಮಾಡಿ ಒಂದು ಆರು ತಿಂಗಳಾಯ್ತು ಸರ್ ಅಷ್ಟೇ.
ಇನ್ನು ಆರು ತಿಂಗಳಿಂದ ಸ್ಟಾರ್ಟ್ ಮಾಡಾಯ್ತು ಸರ್.
ಆರು ಆರು ತಿಂಗಳಿಂದ ಸ್ಟಾರ್ಟ್ ಮಾಡಿದ್ದು sir.
ಹಾಂ ಹಾಂ ಸರ್ ಹೆಂಗ್ ಸ್ಟಾರ್ಟ್ ಮಾಡಿದ್ರಿ ಸರ್ ಇದು?
ಸರ್ ಎನ್ ಎಲ್ ಎಂ ಸ್ಕೀಮಲ್ಲಿ ಒಂದು ಸ್ಕೀಮ್ ಇತ್ತು ಸರ್. ಎನ್ ಎಲ್ ಎಂ ಸ್ಕೀಮಲ್ಲಿ ಸೆಟ್ ಮಾಡಿದ್ದು.
ಹಾಂ ಹಾಂ
ಮೇಕೆ ಮಾಡಬೇಕು ಅಂತೇಳಿ ಮೇಕೆ ಬ್ರೀಡಿಂಗ್ ಮಾಡ್ಬೋದು, ಲೈ ಇದರಲ್ಲಿ ಮಾಡ್ಬೋದು ಅಂತೇಳಿ ಮಾಡಿದ್ವಿ ಸರ್. ಬ್ರೀಡಿಂಗ್ ಮಾಡ್ತಾ ಇದ್ದೀವಿ, ಮತ್ತು ಮಟನ್ ಪರ್ಪಸ್ಸಿಗೂ ಮಾಡ್ತಾ ಇದೀವಿ ಸರ್.
ಹಾಂ ಬೀಡಿಂಗು ಮಟನ್ ಪರ್ಪಸ್ ಎರಡೂ ಮಾಡ್ತಿದ್ದೀರಾ ಸರ್?
ಬ್ರೀಡಿಂಗು ಮಟನ್ ಎರಡೂ ಮಾಡ್ತಾಯಿದ್ದೀವಿ
ಹಾಂ ಸರ್ ಹೆಂಗಿದೆ ಸರ್ ಸಾಕಾಣಿಕೆ ಚೆನ್ನಾಗಿದೆಯಾ?
ಸರ್. ಪರವಾಗಿಲ್ಲ ಸರ್, ಮಾಡ್ಬೋದು, ಕಷ್ಟಪಟ್ಟರೆ ಇದೆ ಸರ್.
ಹಾಂ ಕಷ್ಟಪಟ್ಟರೆ ಇದೆ.
ಹಾಂ ಇದೆ.
ಹಾಂ ಹಾಂ ಆಮೇಲೆ ಸರ್ ಎಲ್ಲ ರಾಜಸ್ಥಾನ ಅಲ್ಲೆಲ್ಲ ನೀವೇ ಹೋಗಿದ್ರಾ ಸರ್ ತರಕ್ಕೆ?
ಹಾಂ ನಾವೇ ನಾವೇ ಹೋಗಿದ್ವಿ ಸರ್, ನಾವೇ ಹೋಗಿದ್ವಿ
ಹಾಂ ಎಷ್ಟು ದಿನ ಆಯ್ತು ಸರ್ ಹೋಗಿ ತಗೊಂಬರೋ ಅಷ್ಟೊತ್ತಿಗೆ?
ಸರ್. ಹೋಗಿ ಫಸ್ಟ್ ಟೈಮ್ ಹೋಗಿ ಒಂದು ಹದಿನೈದು ದಿವಸ ಎಲ್ಲ ಇದ್ವಿ ಸರ್ ನಾವು.
ಹಾಂ ಹಾಂ
ಸೆಕೆಂಡ್ ಟೈಮ್ ಹೋದಾಗ ಒಂದು ವಾರಕ್ಕೆ ಬಂದ್ವಿ.
ಹಾಂ ಹಾಂ
ಅಂದರೆ ಫಸ್ಟ್ ಟೈಮ್ ಎಲ್ಲರಿಗೂ ಮೋಸನೇ ಸರ್ ಅಲ್ಲಿ ರಾಜಸ್ಥಾನ ಅಂದಮೇಲೆ.
ರಾಜಸ್ಥಾನದ ಮೇಲೆ ಮೋಸ ಕರೆಕ್ಟ್ ಸರ್.
ಹಾಂ ಮೋಸ ಆಗುತ್ತೆ ಸರ್ ಎಲ್ಲ ಬಾ
ಹಾಂ ಹಾಂ ಆಮ ಆಮೇಲೆ ನೀವು ಇಲ್ಲಿ ತಗೊಂಬಂದಾಗ ಹೆಂಗೆ ಏನು ಅನ್ನಿಸ್ತು ಸರ್?
ಸರ್. ತಗೊಂಬಂದ್ಮೇಲೆ ಪರವಾಗಿಲ್ಲ ಸರ್ ಅನ್ನಿಸ್ತು.
ಹಾಂ ಹಾಂ ಹಾಂ
ಅಂದರೆ ಕಾಯಿಲೆಗಳು ಸ್ವಲ್ಪ ಅಟ್ಯಾಕ್ ಆಯಿತು, ಅದನ್ನೆಲ್ಲ ಅವಾಯ್ಡ್ ಮಾಡ್ಕೊಂಡು ಮುಂದೆ ಬರ್ತಾ ಇದೆ ಸರ್.
ಸರ್ ಅಲ್ಲಿಂದ ಎಲ್ಲಿ ಲಾರಿಯಲ್ಲಿ ಹಾಕೊಂಬಂದಿದ್ದೆ ಸರ್?
ಹಾಂ ಲಾರಿ ಲಾರಿಲಿ ಸರ್, ಲಾರಿಲಿ.
ಹಾಂ ಸರ್ ಯಾವನ ಅನಾಹುತ ಆಗಿದ್ವಾ ಸರ್?
ಇಲ್ಲ ಸರ್, ಸರ್ ನಮಗೇನು ಅನಾಹುತ ಆಗಿಲ್ಲ ಸರ್, ಎಲ್ಲ ಕ್ಷೇಮವಾಗಿ ಬಂದಿದೆ ಸರ್.
ಹಾಂ ಹಾಂ ಎಲ್ಲ ಕ್ಷೇಮವಾಗಿ ಬಂದಿದ್ದಾವೆ. ಹಾಂ ಹಾಂ ಸರ್ ಸಾಕಾಣಿಕೆನೂ ಚೆನ್ನಾಗಿ ಆಗ್ತಿದೆಯಾ ಸರ್?
ಹಾಂ ಸಾಕಾಣಿಕೆ ಪರವಾಗಿಲ್ಲ ಸರ್, ಚೆನ್ನಾಗಿ ಆಗ್ತಾ ಇದೆ.
ಹಾಂ ಹಾಂ ಈಗ ಸ್ಟಾರ್ಟಿಂಗ್ ಅಲ್ಲ ಸರ್, ಹಂಗಾಗಿ ಹಾಂ ಇನ್ನು ನಿಮಗೂ ಒಂದು ಸ್ವಲ್ಪ ಅನುಭವ ಆಗಬೇಕು.
ಹೌದು ಸರ್, ಹೌದು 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 ಸರ್, ಅನುಭವ ಆಗಬೇಕು
ಹಾಂ ಹಾಂ ಆಮೇಲೆ ಸರ್ ಇವಕ್ಕೆಲ್ಲ ಪ್ರತಿದಿನ ಏನೇನು ಮೇವು ಕೊಡ್ತೀರಾ ಸರ್?
ಸರ್. ರಾಗಿ ಹುಲ್ಲು, ಸೈಲೇಜು ಮತ್ತು ಮೆಕ್ಕೆಜೋಳ ಕೊಡ್ತಾ ಇದೀವಿ.
ಹಾಂ ರಾಗಿ ಹುಲ್ಲು, ಶೈಲೇಜು, ಮೆಕ್ಕೆಜೋಳ ಸರ್.
ಮೆಕ್ಕೆಜೋಳ ಹಾಂ ಸರ್.
ಹಾಂ ಹಾಂ ಸರ್ ಈಗ ಇದನ್ನ ಸ್ಟಾರ್ಟ್ ಮಾಡ್ಬೇಕಂತ ಯಾರೇ ಹೇಳ್ಕೊಟ್ರು ಸರ್ ಅಥವಾ ನೀವೇ ಇದು ತಿಳ್ಕೊಂಡ್ರ ಸರ್?
ಇಲ್ಲ ಸರ್, ನಾವೇ ತಿಳ್ಕೊಂಡು ಏನಾದರೂ ಮಾಡಬೇಕು ಅಂತೇಳಿ.
ಹಾಂ
ನಮ್ಮ ಮೂಲತಃ ಉದ್ದೇಶ ನಮ್ಮ ಅಪ್ಪಾಜಿ ಅವರೆಲ್ಲ ಮಾಡಿದ್ದು ಅಡಿಕೆ ಸರ್.
ಹಾಂ ಹಾಂ
ಅದರಲ್ಲೇ ಇದು ಇನ್ನೇನು ಏನಾದರೂ ಒಂದು ಮಾಡಬೇಕು ಅಂತೇಳಿ ಈ ಫೀಲ್ಡಿಗೆ ಬಂದಿವಿ sir.
ಹಾಂ ಹಾಂ
N L M scheme ಐತೆ ಅಂತೇಳಿ ಗೊತ್ತಾಗಿ ಎನ್ ಎಲ್ ಎಂ ಸ್ಕೀಮಲ್ಲೇ ಒಂದು ಕೋಟಿ ಪ್ರಾಜೆಕ್ಟ್ ಮಾಡಿದ್ದೀವಿ ಸರ್.
ಹಾಂ ಹಾಂ
ಐವತ್ತು ಲಕ್ಷ ಸಬ್ಸಿಡಿ ಇದೆ.
ಹಾಂ ಹಾಂ
ಈಗ ತೊಂಬತ್ತು ಇಂಟು ನೂರು ಮಾಡೋದು ಮಾಡಿದ್ದೀವಿ ಸರ್ ಶೆಡ್ಡು.
ಹಾಂ ಹಾಂ
ಇದರಲ್ಲೇ ಆರುನೂರು ಮರಿ ಮೇಂಟೈನ್ ಮಾಡ್ಬೋದು ಸರ್ ಈ ಶೆಡ್ಡಲ್ಲಿ.
ಈ ಶೆಡ್ಡಲ್ಲಿ ಆರ್ನೂರು ಮರಿ ಮೇಂಟೈನ್ ಮಾಡ್ಬೋದು ಸರ್.
ಆರ್ನೂರು ಆರುನೂರು ಮರಿ ಮೇಂಟೈನ್ ಮಾಡ್ಬೋದು.
ಶೆಡ್ಡು ಉಂಡಗೂತಿ ಕೊಟ್ಟಿದ್ರಾ ಅಥವಾ ನೀವೇ ಮುಂದಿನ ಮಾಡಿಸಿದ್ರಾ ಸರ್?
ಇಲ್ಲ ಸರ್, ನಾವೇ ಮುಂದೆ ನಿಂತೆ ಮಾಡಿದ್ದು ಸರ್.
ಹಾಂ ಹಾಂ ಎಲ್ಲ ಎಷ್ಟು ದಿನಕ್ಕೆ ಮುಗೀತು ಸರ್ ಈ ಶೆಡ್ಡು?
ಸರ್ ನಾಲ್ಕು ತಿಂಗಳು ಮಾಡಿದ್ದು ಸರ್.
ಇದು ನಾಲ್ಕು ತಿಂಗಳು ಮಾಡಿ ಸರ್.
ನಾಲ್ಕು ತಿಂಗಳು ಮಾಡಿದ್ದು
ಸರ್ ನಿಮ್ಮ ಶೆಡ್ಡಲ್ಲಿ ಮರಿಗಳು ಹುಷಾರಿಲ್ಲ ಅಂದರೆ ಏನು ಮಾಡ್ತೀರಾ ಸರ್?
ಸರ್. ನಾವೇ ಪ ಟ್ರೀಟ್ಮೆಂಟ್ ಮಾಡ್ತೀವಿ ಸರ್, ನಾವೇನೆ.
ನಿಮಗೆ ಗೊತ್ತಾಗುತ್ತಾ ಸರ್ ಒಂದು ಮೇಕೆ?
ಹಾಂ ಗೊತ್ತಾಗುತ್ತೆ ಸರ್, ಗೊತ್ತಾಗುತ್ತೆ ಸರ್.
ಹಾಂ
ಒನ್ ಟೈಮ್ ಎರಡು ಟೈಮ್ ಡಾಕ್ಟ್ರನ್ನ ಕರೆಸ್ತೀವಿ, ಯಾವಾಗಾದ್ರೂ ಜಾಸ್ತಿ ಆದರೆ.
ಹಾಂ ಹಾಂ
ಕಮ್ಮಿ ಆದರೆ ನಾವೇ ಮಾಡ್ಕೊಂತೀವಿ.
ಸರ್ ಆಮೇಲೆ ಕುರಿ ಇದು ಸಾಲ್ ಮೇಕೆ ಸಾಕಾಣಿಕೆ ಮಾಡೋಕ್ಕಿಂತ ಮುಂಚೆ ಎಲ್ಲಾನು ಟ್ರೈನಿಂಗ್ ಹೋಗಿದ್ರಾ ಸರ್?
ಇಲ್ಲ ಸರ್, ಟ್ರೈನಿಂಗ್ ಹೋಗಿದ್ವಿ ತುಮಕೂರು ಹತ್ರ.
ಹಾಂ
ಅಲ್ಲಿ ಏನು ಸುಮ್ಮನೆ ಟ್ರೈನಿಂಗ್ ಹೋಗೋದ್ಕಿಂತ ನಾವೇ ಪ್ರಾಕ್ಟಿಕಲ್ ಆಗಿ ಮಾಡ್ಬೇಕು ಸರ್.
ಹಾಂ ಹಾಂ
ನಾವು ಇಳಿದ್ಮೇಲೆ ಅದಕ್ಕೆ ಏನೇ ಒಂದಾಗಲಿ ಸರ್, ನಾವೇ ಮಾಡಿದ್ಮೇಲೆ ಗೊತ್ತಾಗೋದು.
ಹಾಂ ಹ್ಞೂ ಹ್ಞೂ ಸರ್ ಆಮೇಲೆ ನೀವು ರಾಜಸ್ಥಾನಕ್ಕೆ ಹೋಗುವ ಎರಡು ಟೈಮ್ ತಂದ್ರಿ ಅಂದ್ರಲ್ಲ, ಮತ್ತೆ ಹೋಗಿಲ್ಲ ಸರ್ ತರಕ್ಕೆ?
ಇಲ್ಲ ಸರ್, ಮತ್ತೆ ಹೋಗಿಲ್ಲ ಸರ್.
ಹಾಂ ಹಾಂ ಅವನ್ನೇ ಬೀಡಿಂಗ್ ಮಾಡ್ಕೊಂಡು ಮೇಂಟೈನ್ ಮಾಡ್ತಿದ್ದೀರಾ ಸರ್?
ಬ್ರೀಡಿಂಗ್ ಮಾಡಕ್ಕೆ ಮೇಟ್ಕೊಂಡು ಮೇಂಟೈನ್ ಮಾಡ್ತಾ ಇದೀವಿ ಸರ್.
ಹಾಂ,
ಯಾರಿಗಾದ್ರೂ ತರ್ಸ್ಕೊಡು ಅಂದ್ರೆ ತರ್ಸ್ಕೊಡ್ತೀವಿ ಸರ್.
ಯಾರ್ಯಾನ ಬೇಕಾದ್ರೆ ತರ್ಸ್ಕೊಡ್ರಿ ಅಂದ್ರೆ ತರ್ಸ್ಕೊಡ್ತೀರಾ?
ಬೇಕಂತ ತರ್ಸ್ಕೊಡ್ತೀವಿ ಸರ್. ಹಾಂ ಹೌದು ಸರ್, ತರ್ಸ್ಕೊಡ್ತೀವಿ.
ಹಾಂ ಹಾಂ ಅಂದರೆ ಅದು ಸರ್ ಈಗ ಏನಾದ್ರು ತರ್ಸ್ಕೊಟ್ರೆ ನಿಮ್ಮ ಜವಾಬ್ದಾರಿ ಇರುತ್ತೆ ಸರ್ ಇಲ್ಲಿಗೆ ಬರೋ ಮಟ್ಟ?
ಹೌದು ಸರ್, ಹೌದು ಸರ್, ನಮ್ಮ ಜವಾಬ್ದಾರಿನೇ ಇರುತ್ತೆ.
ನಿಮ್ಮ ಜವಾಬ್ದಾರಿನೇ ಇರುತ್ತೆ.
ನಮ್ಮ ಫಾರಮಿಗೆ ಬರೋವರೆಗೂ ನಮ್ಮ ಜವಾಬ್ದಾರಿ ಸರ್.
ಹಾಂ ಹಾಂ ಈಗ ಒಂದು ಯಾರನ್ನ ಪಾರ್ಟಿ ನಮಗೆ ಬೇಕು ಅನ್ನೋ ಒಂದು ಇನ್ನೂರು ಮುನ್ನೂರು ಬೇಕು ಅಂದರೆ ಎಷ್ಟು ದಿನಕ್ಕೆ ತರ್ಸ್ಕೊಡ್ತೀರಾ?
ಸರ್ ಒಂದು ಹತ್ತು ದಿವಸಕ್ಕೆ ತರ್ಸ್ಕೊಡ್ತೀವಿ ಸರ್.
ಒಂದು ಹತ್ತು ದಿವ್ಸಕ್ಕೆ ತರ್ಸ್ಕೊಡ್ತೀರಾ?
ಹತ್ತು ದಿವಸಕ್ಕೆ ತರ್ಸ್ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಅವ್ರು ಯಾವ ಕೇಳ್ತಾರ ಅವು
ಹಾಂ, ಯಾವ್ಯಾವ ಜಾತಿ ಕೇಳ್ತಾರೆ ಆ ಜಾತಿಗೆ ತರ್ಸ್ಕೊಡ್ತೀವಿ ಸರ್.
ತರ್ಸ್ಕೊಡ್ತೀರಾ?
ಹಾಂ ಹೌದು.
ಸರ್ ಒಂದು ಸ್ವಲ್ಪ ಹಂಗೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ sir.
Nine seven four double one two nine two five seven.
ಹ್ಞೂ Sir ಈಗ ಎಲ್ ಎಮ್ ಎಲ್ ಸ್ಕೀಮ್ ಅಂತ ಮಾಡ್ಸಿದ್ದೀನಿ ಅಂದ್ರಲ್ಲ ಸರ್, ಸರ್ ಅದು ಹೇಗೆ ಶಾಂಕ್ಷನ್ ಮಾಡಿಸ್ಕೊಂಡ್ರಿ ಸರ್?
ಹಾಂ ಸರ್. ಸರ್ ಅದು ಯೂಟ್ಯೂಬಲ್ಲಿ ನೋಡಿದೀವಿ sir, N L M scheme ಇದೆ ಅಂತೇಳಿ ಅಪ್ಲೋಡ್ ಮಾಡಿದ್ವಿ.
ಹಾಂ ಹಾಂ
ಅಪ್ಲೋಡ್ ಮಾಡಿದ ಒಂದು ವರ್ಷಕ್ಕೆ ಸರ್ ಅದು ನಮಗೆ ಇದಾಗೋದು.
ಹಾಂ
ಬ್ಯಾಂಕಲ್ಲಿ ಸ್ವಲ್ಪ ಇದಿರುತ್ತೆ, ಬ್ಯಾಂಕು ಮತ್ತು ಸ್ಟೇಟ್ ಸ್ಕೀಮ್ ಅಲ್ಲ ಇದು, ಸ್ಟೇಟ್ ಗೌರ್ಮೆಂಟ್, ಹಂಗ ಸ್ವಲ್ಪ ಲೇಟ್ ಆಗುತ್ತೆ ಸರ್.
ಹಾಂ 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 ಹಾಂ
ಪರವಾಗಿಲ್ಲ, ಮಾಡ್ಬೋದು.
ಸರ್ ಏನಾನ ಕೇಳ್ತಾರ ಬ್ಯಾಂಕ್ನಾಗ ಈಗ ಇಷ್ಟು ಲಕ್ಷಕ್ಕೆ ಇಷ್ಟು ಲಕ್ಷದ ಏನಾನ ಬೇಕು?
ಇರಬೇಕು ಬೇಕು ಸರ್, ಬೇಕು ಬೇಕು ಹಾಂ ಬೇಕು ಸರ್.
ಆಮೇಲೆ ಬ್ಯಾಂಕು ಟ್ರಾನ್ಸಾಕ್ಷನ್ ಎಲ್ಲ ಚೆನ್ನಾಗಿರ್ಬೇಕಲ್ಲ ಸರ್?
ಹಾಂ ಚೆನ್ನಾಗಿರ್ಬೇಕು ಸರ್. ಒಂದು ಕೋಟಿ ಪ್ರಾಜೆಕ್ಟ್ ಮಾಡ್ಬೇಕಂದ್ರೆ ಐದೂವರೆ ಎಕರೆ ಜಮೀನು ಇರಬೇಕು, ಸ್ವಂತ ಇರಬೇಕು.
ಹಾಂ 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 ಹಾಂ
ಒಟ್ಟು ಬ್ಯಾಂಕ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಹಾಂ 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 ಆಮೇಲೆ ಅದು ಯಾರ ಹೆಸ್ರಿಗೆ ಇರುತ್ತೋ ಅವ್ರಿಗೆ ಆಗುತ್ತೆ ಸರ್.
ಹಾಂ ಸರ್, ಯಾರ ಹೆಸರಲ್ಲಿದೆ ಅವ್ರ ಹೆಸರಲ್ಲಿ ಆಗುತ್ತೆ ಸರ್.
ಹಾಂ ಬೇಕಂತ ಇದ್ದೀರಾ?
ಹಾಂ ಸರ್, ನಾವು ನೆಕ್ಸ್ಟ್ ಟೈಮ್ ಆಗ್ತೀವಿ ಸರ್. ನೆಕ್ಸ್ಟ್ ಟೈಮ್ ಟಗರುಗಳು ಮಾಡ್ಬೇಕಂತೀವಿ ಸರ್.
ಹಾಂ ಹಾಂ ಹಾಂ
ಟಗರುಗಳು ಮಾಡ್ಬೇಕಂತೀವಿ. ಇನ್ನೊಂದು ಹದಿನೈದು ಸರ್ ಟಗರು ಮರಗಳು ತರ್ತೀವಿ. ಒಂದು ನೂರು ಮರಿ ಮಾಡ್ಬೇಕಂತ ಇದ್ದೀನಿ. ಫಸ್ಟ್ ಟೈಮು ನೂರಿಂದ ಚಾಲು ಮಾಡ್ತೀನಿ ಸರ್.
ನೂರರಿಂದ ಚಾಲೂ ಮಾಡ್ತೀರಾ ಸರ್?
ಹಾಂ ಸರ್, ಅದ್ರ ಜೊತೆ ಮೇಕೆನೂ ಇರುತ್ತೆ ಸರ್.
ಅದ್ರ ಜೊತೆ ಮೇಕೆನೂ ಮಾಡ್ಕೊಂತೀರಾ? ಹಾಂ ಪೂರ್ತಿ ಶೆಡ್ಡು ಎಲ್ಲ ಹೆವಿ ಕಬ್ಬಣದಲ್ಲೇ ಹಾಕ್ಸಿರೋದ ಸರ್?
ಹಾಂ ಸರ್, ಹೆವಿ ಕಬ್ಬಣ ಸರ್, ಎಲ್ಲ ಅಪ ಅಪೋಲೋ.
ಅಪೋಲೋ ಸರ್ ಎಲ್ಲ ಸರ್.
ಹಾಂ ಸರ್, ಅಪೋಲೋ.
ಇವಕ್ಕೂ ಎಲ್ಲ ಅಪೋಲೋನೇ ಹಾಕ್ಸಿದ್ದೀರಾ? ಇವಕ್ಕೆಲ್ಲ ಗೇಜ್ ಕಮ್ಮಿ ಹಾಕ್ಸಿಲ್ಲ?
ಗೇಜ್ ಕಮ್ಮಿ ಸರ್ ಇದೆಲ್ಲ.
ಹಾಂ
ಅದು ಪಿಲ್ಲರ್ಗಳು ಮೇನ್ ಮೇನ್ ಪಿಲ್ಲರ್ಗಳು ಏನಿದಾವೆ ಎಲ್ಲ ಅಪೋಲೋ ಸರ್.
ಮೇನ್ ಮೇನ್ ಪಿಲ್ಲರ್ಗಳೆಲ್ಲ ಅದಾವ ಅವು ಮೇ ಅಪೋಲೋ ಸರ್ ಅದು.
ಅಪೋಲೋ ಅದೆಲ್ಲ ಅಪೋಲೋ
ಹಾಂ ಸರ್ ಈಗ ಇವು ಮ್ಯಾಟ್ ಎಲ್ಲ ಎಲ್ಲಿ ತಗೊಂಬಂದ್ರಿ ಸರ್ ಇವು?
ಸರ್. ಇದು ಕೇರಳದ ಏನು ತರಿಸಿದ್ ಸರ್ ಇದು.
ಇದು ಕೇರಳದಿಂದ ಮ್ಯಾಟ್ ತರಿಸಿದ್ದೆ ಸರ್.
ಹಾಂ, ಕೇರಳದ ಏನು ತರಿಸಿದ್ ಸರ್.
ಸರ್ ಒಂದಡಿ ಒಂದಡಿನಾ?
ಒಂದಡಿ ಎರಡು ಅಡಿ ಸರ್, ಎರಡು ಅಡಿ.
ಒಂದಡಿ ಎರಡು ಅಡಿ ಸರ್. ಹಾಂ ಹಾಂ ಚೆನ್ನಾಗಿದಾವ ಸರ್ ಇವು?
ಹಾಂ ಚೆನ್ನಾಗಿದೆ ಸರ್, ಚೆನ್ನಾಗಿದಾವೆ ಸರ್.
ಹಾಂ ಹಾಂ ಅಷ್ಟು ಅಲ್ಲಿಂದಾನೇ ತರಿಸಿದ್ದು ಸರ್,
ಅಷ್ಟು ಅಷ್ಟು ಮ್ಯಾಟ್ ಎಲ್ಲ ಅಷ್ಟು ಕೇರಳದಿಂದ ತರಿಸಿದ್ದು ಸರ್.
ಕೇರಳದಿಂದಾನೇ ತರಿಸಿದ್ದು.
ಹಾಂ
ಸಾಕಾಣಿಕೆ ಮಾಡೋರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಇಲ್ಲ ಸರ್, ಒಳ್ಳೇದೇನೆ. ಕಷ್ಟ ಪಡ್ಬೇಕು ಸರ್, ಕಷ್ಟಪಟ್ಟು ಮಾಡಿದ್ರೆ ಒಳ್ಳೇದೇನೆ.
ಹಾ
ಮನೆಯವರೇ ನಿಂತು ಮಾಡಬೇಕು. ಎಲ್ಲೋ ನಾನು ನಾನು ಎಲ್ಲೋ ಇರ್ತು ಮೇಕೆ, ನಾನು ಎಲ್ಲೋ ಹೋಗ್ತೀನಿ ಅಂದ್ರೆ ಆಗೋದಿಲ್ಲ ಸರ್. ಮೇಕೆಗಳನ್ನ ನೋಡ್ತಾ ಇರಬೇಕು ಡೈಲಿ. ಮಾಡಿದ್ರೆ ಇದೆ ಸರ್, ಕಷ್ಟಪಟ್ಟರೆ ಸುಖ ಇದೆ
ಸರ್ ಈಗ ಕೆಳಗ್ ಗೊಬ್ಬರ ಎಲ್ಲ ಈ ತರ ಮಾಡ್ಸಿದೀರಾ ಯಾಕೆ?
ಸರ್. ಇದು ಕೆಳಗಡೆ ಕೋಳಿ ಮಾಡ್ಬೇಕಂತ ಮಾಡಿದೀವಿ ಸರ್ ನಾವು.
ಹಾ.
ಮೇಲೆ ಮೇಕೆ ಕೋಳಿಗಳು ಇರುತ್ತೆ, ಕೆಳಗಡೆ ಇಕ್ಕೆ ಮೀನು.
ಹಾ
ಕೆಳಗಡೆ ಇಕ್ಕೆ ಅಂದ್ರೆ ಇಲ್ಲಿಂದ ಸೀದಾ ಡೈರೆಕ್ಟ್ ಬರುತ್ತೆ ಸರ್ ಅದು, ನೆಲಕ್ಕೆ ಬೀಳ್ಬಾರ್ದು ಸರ್.
ಹಾ
ತೋಟಕ್ಕೆ ಗೊಬ್ಬರ ಎಲ್ಲ ಚೆನ್ನಾಗಾಗುತ್ತೆ ಅಂತೇಳಿ ಇಕ್ಕೆ ಮೇಲೆ ಅದ್ರ ಐದಂತ ಗೋತ ಗೀತ ಎಲ್ಲ ಕೆಳ ಬಿದ್ಬಿಟ್ಟು ಅದ್ರಲ್ಲೇ ಇರುತ್ತೆ ಸರ್.
ಹಾ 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 ಹಾ
ಇಕ್ಕೆಯಲ್ಲೇ ಹೀರ್ಕೊಂಡ್ಬಿಟ್ರೆ ಅದು ಗೊಬ್ಬರ ಚೆನ್ನಾಗಿರುತ್ತೆ.
ಹಾ ಹಾ
ಹ್ಮ್ ಇಲ್ಲಿಂದ ಸೀದಾ ಟ್ಯಾಕ್ಟ್ರಿ ಲೋಡ್ ಮಾಡ್ಬಿಟ್ಟು ಸೀದಾ ತೋಟಕ್ಕೆ ಹಾಕ್ತಿವಿ ಸರ್ ನಾವು. ನಮ್ದೇ ತೋಟ ಇದೆ, ತೋಟಕ್ಕೆ ಹಾಕ್ಬಿಡ್ತೀವಿ ಸರ್ ಗೊಬ್ಬರ.
ಹಾ ಹಾ
ನೆಕ್ಸ್ಟ್ ಮುಂದೆ ನಮಗೆ ಜಾಸ್ತಿ ಆದಂಥ ಗೊಬ್ಬರನ ಮಾರಾಟನೂ ಮಾಡ್ತೀವಿ ಸರ್.
ಅಂದ್ರೆ ಇದ್ರ ಮೇಲೆಲ್ಲ ಓಡಾಡಿ ತೆಗಿಬೋದು ಸರ್, ಕ್ಲೀನ್ ಮಾಡ್ಬೋದು.
ಓಡಾಡ್ತಾ ಓಡಾಡ್ತಾ ತೆಗಿಬೋದು ಸರ್.
ಹಾಂ
ಅಲ್ಲಿ ಅಲ್ಲಿವರೆಗೂ ಹೋಗ್ಬೋದು ಸರ್. ಮನುಷ್ಯ ಒಬ್ಬ ಮನುಷ್ಯ ಅಲ್ಲಿವರೆಗೂ ಹೋಗ್ಬಿಟ್ಟು ಅಲ್ಲಿಂದ ಈ ಕಡೆ ಸ್ವಲ್ಪ ಎಳ್ಕೊಬೇಕು ಸರ್ ಅಲ್ಲಿಂದ.
ಹಾಂ ಹಾಂ ಅಂದ್ರೆ ಈ ತರ ಮಾಡ್ಸೋದ್ರಿಂದ ಕೆಳಗೆ ಏನ್ ಬೇಕಾದ್ರೂ ಮತ್ತೆ ಸಾಕಾಣಿಕೆ ಮಾಡ್ಕೋಬೋದು.
ಹಾಂ, ಕೆಳಗಡೆ ಮಾಡ್ಬೋದು ಸರ್. ಕೋಳಿನೂ ಮಾಡ್ಬೋದು, ಹಸುನು ಮಾಡ್ಬೋದು, ನೆಕ್ಸ್ಟ್ ಏನು ಬೇಕಾದ್ರೂ ಮಾಡ್ಬೋದು ಸರ್ ಅಲ್ಲಿ ಕೆಳಗಡೆ.
ಹಾಂ ಹಾಂ ಮಾಡ್ಬೋದು. ಶೆಡ್ಡು ಅಗಲ ಎಷ್ಟಡಿ ಇದೆ ಅಂದ್ರಿ ಸರ್?
ಸರ್ ತೊಂಬತ್ತಡಿ ಅಗಲ ಇದೆ, ನೂರಡಿ ಉದ್ದ ಇದೆ ಸರ್.
ಹಾಂ ಸರ್, ಇದು ಕೆಳಗಿಂದ ಮೇಲೆ ಹೈಟ್ ಎಷ್ಟು ಬರುತ್ತೆ ಸರ್?
ಸರ್ ಕೆಳಗಡೆ ಮೇಗೆ ಹನ್ನೆರಡುವರೆ ಅಡಿ ಮೇಲೆ ಮೇಕೆ ನಿಂತ್ಕೊಳ್ಳೋದು ಸರ್. ಅಲ್ಲಿಂದ ಹತ್ಲ ಅಲ್ಲಿಂದ ಮೇಲೆ ಎಂಟಡಿ ಇದೆ ಸರ್.
ಅಲ್ಲಿಂದ ಮೇಲೆ ಎಂಟು ಅಡಿ ಇದೆ ಸರ್.
ಹಾಂ ಸರ್.
ಸರ್ ಅಂದಾಜು ಎಷ್ಟು ಖರ್ಚಾಗಿರ್ಬೋದು ಸರ್?
ಸರ್ ಅಂದಾಜು ಐವತ್ತೈದು ಲಕ್ಷ ಖರ್ಚಾಗಿದೆ ಸರ್.
ಐವತ್ತೈದು ಲಕ್ಷ ಖರ್ಚಾಗಿದೆ ಸರ್.
ಹಾಂ ಸರ್, ಎಲ್ಲ ಹೈಟೆಕ್ ಆಗಿ ಎಲ್ಲ ಕೊಬ್ಬಣ ಎಲ್ಲ ಹೆವಿದೆ ಹಾಕಿ ಮಾಡಿದೀವಿ ಸರ್.
ಹಾಂ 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 ಎಲ್ಲ ಹೊರಗಡೆ ಕೊಟ್ಟಿದ್ರಾ ಸರ್?
ಹಾಂ ಸರ್, ತಮಿಳ್ನಾಡು ವರ್ಕರ್ ಸರ್.
ಇಲ್ಲೇ ಇದ್ದು ಎಲ್ಲ ರೆಡಿ ಮಾಡಿಕೊಟ್ಟು ಹೋದ್ರಾ ಸರ್?
ಹಾಂ, ಇಲ್ಲೇ ಇದೆಲ್ಲ ರೆಡಿ ಮಾಡಿಕೊಟ್ರು ಸರ್. ಕೆಳಗಡೆ ಕೋಳಿ ಎಲ್ಲ ಮಾಡ್ಬೋದು ಸರ್ ಕೆಳಗಡೆನು.
ಕೆಳಗಡೆ ಟೋಟಲ್ ಕೋಳಿನೂ ಮಾಡ್ಬೋದು, ನಾಟಿ ಕೋಳಿ ಮಾಡಕ್ ಮಾಡ್ಕೊಂಡಿರಾ ಸರ್?
ಹಾಂ, ಕೋಳಿ ನಾಟಿ ನಾಟಿ ಕೋಳಿ ಮಾಡಕ್ ಬಿಟ್ಕೊಂಡಿದ್ದೀವಿ ಸರ್. ಟೋಟಲ್ ಒಂದು ಹತ್ತು ಸಾವಿರ ಕೋಳಿ ಮರಿ ಬಿಡ್ಬೋದು ಸರ್.
ಹತ್ತು ಸಾವಿರ ಕೋಳಿ ಮರಿ ಸರ್.
ಹತ್ತು ಸಾವಿರ ಕೋಳಿ ಮರಿ ಬಿಡ್ಬೋದು ಸರ್.
ಹಾಂ ಹಾಂ ಈಗ ಏನು ಇನ್ನೂ ಕೆಳಗೆ ಹಂಗಾರೆ ಒಂದು ಸ್ವಲ್ಪ ರೆಡಿ ಮಾಡಿಸ್ಕೋಬೇಕು ಸರ್.
ಹಾಂ ಸರ್, ಏನಾರು ರೆಡಿ ಮಾಡಿಸ್ಕೊಬೇಕು ಸರ್. ಎಲ್ಲ ಕಾನಿ ಕಾನಿ ಮಾಡಿಸ್ಬಿಟ್ಟು ಬಿಡ್ಬೇಕು ಸರ್.
ಹಾಂ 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 ಆಗುತ್ತೆ ಸರ್, ಹತ್ತು ಸಾವಿರ ಕಣ್ಣು ಮುಚ್ಕೊಂಡು ಸಾಕ್ಬೋದು ಸರ್.
ಹಾಂ ಸರ್, ಹತ್ತು ಸಾವಿರ ಮರಿ ಬಿಡ್ಬೋದು ಸರ್.
ಹಾಂ ಹಾಂ ಇದು ಹೊಂಡನೂ ಮಾಡಿಸ್ಕೊಂಡಿರ ಸರ್, ಕೃಷಿ ಹೊಂಡ?
ಸರ್ ಇದು ಶೈಲೇಶ್ ಫಿಟ್ ಅಂತೇಳಿ, ಸೈಲೇಜ್ ಫಿಟ್ ಸರ್.
ಶೈಲೇಜ್
ಮೇಕೆಗಳಿಗೆ ಹಸಿ ಮೇವು ಸರ್.
ಇದು?
ಹಸಿ ಮೇವನ್ನ ಕತ್ತರಿಸ್ಬಿಟ್ಟು ಇದೆಲ್ಲ ಇದು ಮಾಡ್ಬಿಟ್ಟು ಎಲ್ಲ ಪ್ಯಾಕ್ ಮಾಡಿ ಎಲ್ಲ ರೆಡಿ ಮಾಡಿಸ್ಬೇಕು ಸರ್.
ಹಾಂ ಹಾಂ
ಇದನ್ನ ಪ್ಯಾಕ್ ಮಾಡ್ಬಿಟ್ರೆ ಇವತ್ತು ಕಟ್ ಮಾಡಿ ಹಾಕಿ ಅಂತ ಮೇವು ಒಂದು ವರ್ಷ ಹಂಗೆ ಇರುತ್ತೆ ಸರ್ ಅದು.
ಹಾಂ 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 ಇದು ಒಂದು ವರ್ಷ ಹಂಗೆ ಇರುತ್ತೆ.
ಹಾಂ ಸರ್, ಇದನ್ನೆಲ್ಲ ಕ್ಲೀನಾಗಿ ಸಿಮೆಂಟಲ್ಲಿ ಮಾಡಿಸ್ಬೇಕು ಸರ್. ಇನ್ನೂ ಮಾಡಿಸಿಲ್ಲ, ಇನ್ನೂ ವರ್ಕ್ ನಡೀತಾ ಇದೆ.
ಹಾಂ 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 ಓ, ನೀವು ಟಾರ್ಪಲ್ ಹಾಕಿರೋದು ಮಣ್ಣು ಕೆಳ ಬೀಳಬಾರ್ದು ಅಂತ.
ಹಾಂ ಸರ್, ಮಣ್ಣು ಕೆಳಗೆ ಬೀಳಬಾರ್ದು ಅಂತೇಳಿ.
ಹಾಂ ಹಾಂ ಅಂದ್ರೆ ಇದು ಗುಂಡಿನ ತೆಗ್ಸ್ಬಿಟ್ಟು ಇದರಲ್ಲೇ ಶೈಲೇಜ್ ರೆಡಿ ಮಾಡ್ತೀರಾ?
ಹಾಂ ಹಾಂ, ಸೈಲೇಜ್ ರೆಡಿ ಮಾಡ್ತೀವಿ ಸರ್.
ಸಿಮೆಂಟ್ ಅಲ್ಲಿ ಮಾಡಿಸಿ ಮೇಲ್ ಪ್ಯಾಕಿಂಗ್ ಏನ್ ಮಾಡ್ತೀರಾ ಅಂದ್ರೆ?
ಮೇಲೆ ಪ್ಯಾಕಿಂಗ್ ಇರುತ್ತೆ ಸರ್, ಎಲ್ಲ ಪ್ಯಾಕಿಂಗ್ ಮಾಡ್ಬೇಕು ಸರ್. ಎಲ್ಲ ಟಾಟ್ಪದಲ್ಲೇ ಕ್ಲೀನಾಗಿ ಪ್ಯಾಕಿಂಗ್ ಮಾಡ್ಬೇಕು, ಗಾಳಿ ಆಡಬಾರ್ದು ಸರ್ ಅದು.
ಹಾಂ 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 ಅಂದ್ರೆ ಇದು ನಿಮಗೆ ಮೇವು ಶೈಲೇಜ್ ಮಾಡ್ಕೊಳಕ್ಕೋಸ್ಕರನೇ ಮಾಡಿಸ್ತಿದ್ದೀರಾ ಸರ್?
ಹಾಂ ಸರ್, ಹಾಂ ಸರ್, ಸೈಲೇಜ್ ಮಾಡ್ಕೊಳಕ್ಕೋಸ್ಕರನೇ.
ಇದು ನಾನು ಫಸ್ಟ್ ಟೈಮ್ ಸರ್ ಈ ತರ ನೋಡಿದ್ದೆಲ್ಲ ಬ್ಯಾಗಲ್ಲೇ ರೆಡಿ ಮಾಡ್ಕೊಳೋರು ನಿಮ್ದು.
ಹಾಂ ಸರ್, ಬ್ಯಾಗೆಲ್ಲ ರೆಡಿ ಮಾಡ್ಬೋದು ಸರ್. ಬ್ಯಾಗಲ್ಲಿ ರೆಡಿ ಮಾಡೋದು ಇದೆ, ಮಿಷಿನ್ ಇದೆ ಅದು.
ಹಾಂ ಹಾಂ
ಅದು ದಾವಣಗೆರೆಯಲ್ಲಿ ಇದೆ ನಮ್ಮ ಅಕ್ಕರೂರಲ್ಲಿ.
ಹಾಂ ಹಾಂ
ಈಗ ಇದು ಗುಂಡಿಯಲ್ಲಿ ಮಾಡ್ಬೋದು ಸರ್.
ಇದು ಗುಂಡಿಯಲ್ಲೇ ಮಾಡ್ಬೋದು ಸರ್.
ಹಾಂ ಸರ್.
ಹಾಂ ಹಾಂ ಸರ್, ಈಗ ನಿಮ್ಮ ನಿಮ್ಮ ತೋಟನೂ ಇದೆಯಾ ಸರ್?
ಹಾಂ, ತೋಟ ಇದೆ ಸರ್.
ತೋಟದ ಜೊತೆಗೆ ಇದು ಮಾಡ್ಕೊಂಡಿದ್ದೀರಾ ಸರ್?
ಹಾಂ, ತೋಟದ ಜೊತೆ ಇದು ಮಾಡ್ಕೊಂಡಿದ್ದೀವಿ ಸರ್. ತೋಟದ ಗೊಬ್ಬರನೂ ಹಾಕ್ಬೇಕು ಅಂತೇಳಿ ಮಾಡಿದ್ದೀವಿ ಸರ್.
ಹಾಂ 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 ಈಗ ಅಂದಾಜು ಒಂದು ಆರು ತಿಂಗಳಿಗೆ ಏನೋ ಗೊಬ್ಬರ ತೆಗ್ದಿದ್ದೀರಾ ಸರ್?
ಹಾಂ, ಗೊಬ್ಬರ ತೆಗ್ದಿದ್ದೀವಿ ಸರ್.
ಹಾಂ
ಒಂದು ಒಂದು ಐದು ಲೋಡ್ ಗೊಬ್ಬರ ಆಗಿದೆ ಸರ್. ತೋಟಕ್ಕೆ ಹಾಕಿದ್ದೀವಿ ಆಲ್ರೆಡಿ.
ಟ್ಯಾಕ್ಟ್ರಿ ಒಳಗೆ ಐದು ಲೋಡ್ ಆಗಿದೆಯಾ ಸರ್?
ಹಾಂ, ಟ್ಯಾಕ್ಟ್ರಲ್ಲಿ ಐದು ಲೋಡ್ ಆಗಿದೆ ಸರ್.
ಹಾಂ ಹಾಂ ಐದು ಲೋಡ್ ಗೊಬ್ಬರ ಆಗಿದೆ ಸರ್.
ಐದು ಲೋಡ್ ಗೊಬ್ಬರ ಆಗಿದೆ ಸರ್. ಇನ್ನೂ ಒಂದು ಮೂರು ಲೋಡ್ ಆಗುತ್ತೆ ಸರ್. ಇದು ತೆಗಿಬೇಕು ಇವಾಗ.
ತೆಗಿಬೇಕು.
ಹಾಂ ಸರ್, ಇದೆ
ಒಟ್ಟಿಗೆ ನಿಮಗೆ ಆರು ತಿಂಗಳಿಗೆ ಒಂದು ಎಂಟು ಲೋಡ್ ಆಗಿದೆ ಗೊಬ್ಬರ, ಏನು ತೊಂದರೆ ಇಲ್ಲ.
ಆಗಿದೆ ಸರ್, ಆಗಿದೆ, ಏನು ತೊಂದರೆ ಇಲ್ಲ ಸರ್.
ಹ್ಞೂ ನಿಮ್ಮ ತೋಟಕ್ಕಾಗುತ್ತೆ ಸರ್,
ಆಗುತ್ತೆ ಸರ್, ಆಗುತ್ತೆ ಸರ್. ನಾವು ಮೇಕೆಗಳಿಗಾಗಲಿ ಕುರಿಗಳಿಗಾಗಲಿ ಅದು ಏನೇ ಫುಡ್ ಹಾಕಿದ್ರು ಅದು ಗೊಬ್ಬರದಲ್ಲಿ ಬಂದ್ಬಿಡುತ್ತೆ ಸರ್ ನನ್ನ ಪ್ರಕಾರ.
ಗೊಬ್ಬರದಲ್ಲಿ ಬಂದ್ಬಿಡುತ್ತೆ ಸರ್.
ಹಾಂ ಸರ್, ಗೊಬ್ಬರದಲ್ಲಿ ಬಂದ್ಬಿಡುತ್ತೆ.
ನಾವು ಅದಕ್ಕೆ ಏನೇ ಫುಡ್ ಹಾಕಿದ್ರು, ಎಷ್ಟೇ ಹಾಕಿದ್ವಿ ಅಂತಂದ್ರೂ ಗೊಬ್ಬರದಲ್ಲಿ ಬಂದಿರುತ್ತೆ ಅದು.
ಹಾಂ ಸರ್, thank you sir, ಇಷ್ಟೊತ್ತನಕ ವಿಷಯ ತಿಳಿಸ್ಕೊಟ್ಟಿದ್ದಕ್ಕೆ. next Time ಕುರಿ ಎಲ್ಲ ತಂದಾಗ ನಮಗೆ ಒಂದು ಟೈಮ್ ಹೇಳಿ, ಮತ್ತೆ ಒಂದು ಸ್ವಲ್ಪ ಹಾಕೊಡೋಣ.
Okay, thank you sir, thank you. ಹಾಂ ಸರ್, ಓಕೆ ಸರ್, ಆಯಿತು.
ನಮ್ಮ ರೈತರು ಬಾಂಧವರು ಯಾರನ್ನ ಫೋನ್ ಮಾಡಿದ್ರೆ ಒಂದು ಸ್ವಲ್ಪ ರಿಸೀವ್ ಮಾಡಿ ತಿಳಿಸ್ಕೊಡಿ ಸರ್.
ಓಕೆ ಸರ್, ಖಂಡಿತ ಸರ್, ಖಂಡಿತ.